Casa Grand presents Prajavani cine ಸಮ್ಮಾನ ನಡೀತಾ ಇದೆ, powered by Amrut Noni Reach Root. ನಿಮ್ಮ ಜೊತೆಲಿ ನಾನು ನಿಖಿತಾ ಅಂಡ್ ನನ್ನ ಜೊತೆಲಿ one of the very well known music directors, ಹಾಗೆಯೇ ಸಾಕಷ್ಟು ಸೀರಿಯಲ್ಸ್ ಆನ್ ಸ್ಕ್ರೀನ್ ಪ್ರೆಸೆನ್ಸ್ ಕೂಡ ನಾವು ನೋಡಿದ್ದೀವಿ. ನಮ್ಮನ್ನೆಲ್ಲ ನಕ್ಕು ನಗಾಡ್ಸಿರುವಂತಹ ಕೆಲವಾರು ಸೀರಿಯಲ್ಸ್ಗಳಲ್ಲೂ ಕೂಡ ಆ್ಯಕ್ಟ್ ಮಾಡಿರುವಂತಹ ವಿ ಮನೋಹರ್. ಅಷ್ಟೇ ಅಲ್ಲ, ನಮ್ಮ Prajavani ಕನ್ನಡ ಸಿನಿ ಸಮ್ಮಾನದ ತೀರ್ಪುಗಾರರ ಈ ಒಂದು ಪ್ಯಾನೆಲ್ನಲ್ಲಿ ಕೂಡ ಇದ್ದಾರೆ. ಲಾಸ್ಟ್ ವರ್ಷ, ಕಳೆದ ವರ್ಷವೂ ಕೂಡ ಇದ್ರು, ಈ ವರ್ಷವೂ ಕೂಡ ಇದ್ದೀರಿ. ಹೇಗೆ ಅನಿಸ್ತಾ ಇದೆ ಸೀಸನ್ ಒನ್ಗೂ ಸೀಸನ್ ಟೂಗೂ?
ಆ, ಒಂದು ವರ್ಷದಿಂದ ಒಂದು ವರ್ಷಕ್ಕೆ ತುಂಬ ಕಷ್ಟ, ಟಫ್ ಇತ್ತು.
ಕಷ್ಟ? ಹಾ.
ಯಾಕಂದರೆ ಈಗಿನ ಹುಡುಗರೆಲ್ಲ ಒಳ್ಳೊಳ್ಳೆ ಐಡಿಯಾಸ್ ಇಟ್ಕೊಂಡು ಫಿಲ್ಮ್ ಮಾಡ್ತಿದ್ದಾರೆ. ಆವಾಗ ಒಂದು ಹತ್ತು ಒಂದು ಹದಿನೈದು ಸಿನಿಮಾಗಳು ಚೆನ್ನಾಗಿದ್ದಾಗ ನಮ್ಗೆ ಯಾವುದಕ್ಕೆ ಇದು ಮಾಡೋದು ಅಂತ ಕಷ್ಟ ಆಯಿತು, ತುಂಬ ಕಷ್ಟ ಆಯಿತು.
ಹ್ಮ್ ಅನ್ಸ್ತಾ ಇತ್ತು. ಹಾ ಹಾ ಸೊ ನಿಮ್ಮ ಅಸೋಸಿಯೇಷನ್ ವಿತ್ Prajavani, ನಮ್ಮ Prajavani ಕನ್ನಡ ಸಿನಿ ಸನ್ ಸಮ್ಮಾನದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಎಷ್ಟು ಮುಖ್ಯ ಆಗುತ್ತೆ ಈ ಒಂದು ಈ ತರದ ಒಂದು ರೆಕಗ್ನಿಷನ್?
ಹಾಂ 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 Prajavani ನೈನ್ಟೀನ್ ಫಾರ್ಟಿ ಏಯ್ಟಿಂದ ಇದೆ, ಒಂದು ಸೀನಿಯರ್ ಮೋಸ್ಟ್ ಪೇಪರ್ ಇದು.
ಹ್ಮ್ ಹೌದು.
ಆ, ಅವಾಗಿಂದ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದೆ.
ಹ್ಮ್
ಇವತ್ತು ಪ್ರಜಾವಾಣಿಯಲ್ಲಿ ಒಂದು ನ್ಯೂಸ್ ಬಂತು ಅಂದರೆ ಅದೊಂದು ಅಥೆಂಟಿಕ್ ಆಗಿ ಅದನ್ನು ನಾವು ರಿಲಯಬಲ್ ರಿಲಯಬಲ್. ಮತ್ತು ಪ್ರಜಾವಾಣಿಯಲ್ಲಿ ಕೆಲಸ ಮಾಡೋದೇ ಒಂದು ಹೆಮ್ಮೆ.
ಹ್ಮ್
ನಾನು ಭಾಳ ವರ್ಷ ಟ್ರೈ ಮಾಡಿದೆ Prajavani ಸೇರಬೇಕು ಅಂತ.
ಹೌದಾ?
ಹೌದು, ನಾನು ಆವಾಗ ಕಾರ್ಟೂನಿಸ್ಟ್ ಆಗಿದ್ದೆ.
ಹಾ ಹಾ
ನಾನು ಜನವಾಣಿಯಲ್ಲಿ ವರ್ಕ್ ಮಾಡ್ತಿದ್ದೆ.
ಹಾ
ಆ, ನನಗೆ ಕನಸು Prajavani ಜಾಯ್ನ್ ಆಗಬೇಕು ಅಂತ.
ಹ್ಮ್
ಹೆಂಗಂದರೆ ಮನುಷ್ಯನಿಗೆ ಒಂದು ಕಾಶಿ ಹೋದರೆ ಅದು ಫೈನಲ್ ಆ ಥರ ಇತ್ತು.
ಹೋಗ್ಬೇಕು, ಹಾ.
ಬಟ್ ಆಗಲಿಲ್ಲ, ಸ್ಟ್ರಗಲ್.
ಹ್ಮ್
ಮತ್ತು ಸಿನಿಮಾ ಲೈನ್ ಅಟ್ರಾಕ್ಷನ್ ಇತ್ತಲ್ಲ, ಈ ಕಡೆ ಬಂದೆ.
ಇವತ್ತು ನೋಡಿ, ಪ್ರಜಾವಾಣಿನಲ್ಲಿ ಕೆಲಸ ಮಾಡಬೇಕು ಅಂತ ಇದ್ದವರು ಇವತ್ತು ಪ್ರಜಾವಾಣಿಯವರೇ ಕರೆದು ಈ ಒಂದು ಪ್ಯಾನೆಲ್ ನಲ್ಲಿ ನಿಮ್ಗೆ ಇಂಥ ಒಂದು ಗೌರವವನ್ನು ಕೂಡ ನೀಡ್ತಾ ಇದ್ದಾರೆ.
ಹೌದು, ಇದು ಒಂದು ಖುಷಿನೇ, ಪ್ರಜಾವಾಣಿಯಲ್ಲಿ ಈ ಥರ ಇಂಡೈರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಸಮಾಧಾನ.
ರೈಟ್, ಸಮಾಧಾನ ಅಲ್ವಾ? ಹಾಗೆ ಇವಾಗ ಮ್ಯೂಸಿಕ್ ಬಗ್ಗೆ ಮಾತಾಡೋಕ್ ಹೋದ್ರೆ, ನೀವು ಬರುವಾಗ ಏಯ್ಟೀಸ್ ನೈಂಟೀಸ್ ನಲ್ಲೆಲ್ಲ ಮ್ಯೂಸಿಕ್ ನ ಒಂದು ಅಲೆ ಬೇರೆ ತರನೇ ಇತ್ತು, ಇವಾಗ ಬದಲಾಗ್ತಾ ಇದೆ. ಆ ನಿಮ್ಗಿದು ಇ- ಇಷ್ಟ ಆಗುತ್ತಾ ಕಷ್ಟ ಆಗುತ್ತಾ ಅಂತ ಹೇಳೋಕ್ಕಿಂತ ನಿಮ್ಗೆ ಹೇಗ್ ಅನ್ಸುತ್ತೆ?
ಬಟ್ ಯಾವುದೇ ಕಾಲದಲ್ಲೂ ಒಂದು ಮೆಲಡಿ ಅಂತ ಇರುತ್ತೆ.
ಹ್ಮ್
ಆ ಮೆಲಡಿಗೆ ಹೇಗಂದರೆ, ನೀವು ಹೆಣ್ಮಕ್ಳು, ನೀವು ಸೀರೆ ಉಟ್ಕೊಂಡ್ರು ಒಂದು ರೀತಿ ಬ್ಯೂಟಿ, ಮತ್ತು ಬೇರೆ ಬೇರೆ ಪ್ಯಾಂಟ್ ಶರ್ಟ್ ಹಾಕಿದ್ರು ಒಂದು ಬ್ಯೂಟಿ, ಟೀ ಶರ್ಟಲ್ಲೂ ಒಂದು ಬ್ಯೂಟಿ.
ಹ್ಮ್
ಬಟ್ ಒಳಗಡೆ ಇರುವ ವ್ಯಕ್ತಿ ಅವರೇ, ಅದೇ ಹೆಣ್ಣು ಅಲ್ವಾ?
ಹೌದು.
ಹಾಗೆಯೇ ಹಾಡು ಮೆಲಡಿ ಅದೇ ಇರುತ್ತೆ. ಅದಕ್ಕೆ ಆರ್ಕೆಸ್ಟ್ರೇಷನ್ ಇದೆಯಲ್ಲ, ಆ ಆರ್ಕೆಸ್ಟ್ರೇಷನ್ ಓರಿಯೆಂಟೇಷನ್ ಇದೆಯಲ್ಲ, ಅದು ಚೇಂಜ್ ಆಗ್ತಾ ಇರುತ್ತೆ ವರ್ಷದಿಂದ ವರ್ಷಕ್ಕೆ. ಇವಾಗ ಸ್ವಲ್ಪ ರಿದಮ್ ಜಾಸ್ತಿ ಓರಿಯೆಂಟೆಡ್.
ಹ್ಮ್ ಹ್ಮ್ ಅಪ್ಬೀಟ್ ಅಂತ ಹೇಳ್ತಾ ಇದ್ದಾರೆ.
ಹೌದು, ಒಂಥರ ಬೀಟ್ ಜಾಸ್ತಿ.
ಹ್ಮ್
ಯಾಕಂದರೆ ಜನಕ್ಕೆ ಈಗ ಇವತ್ತು ಟೆಕ್ನಾಲಜಿ ತುಂಬ ಚೆನ್ನಾಗಿದೆ, ಸೌಂಡೆಲ್ಲ ಜೋರಾಗಿ ಕೇಳೋ ಥರ ಮಾಡ್ಬೋದು.
ಹ್ಮ್
ಆವಾಗ ಅಷ್ಟಿರಲಿಲ್ಲ.
ಹ್ಮ್
ಸೊ ಹಾಗಾಗಿ ಮೆಲಡಿ ಮಾತ್ರ ಜನ ಯಾವಾಗಲೂ ಇಷ್ಟಪಡ್ತಾರೆ.
ಹಾ
ಇವಾಗ ಏನಾಗುತ್ತೆ ಅಂದರೆ, ಕೆಲವರು ಮ್ಯೂಸಿಕ್ ಡೈರೆಕ್ಟರ್ಗಳು ಆಗಿದ್ದಾರೆ, ಆದರೆ ಮೆಲಡಿ ಮಾಡೋಕ್ಕೆ ಅಷ್ಟು ಅವರಿಗೆ ಇನ್ನೂ ಟ್ರೈನ್ ಅಪ್ ಆಗಿಲ್ಲ.
ಹ್ಮ್ ಹ್ಮ್
ಮುಂದೆ ಮುಂದೆ ಅನುಭವ ಆಗ್ತಾ ಆಗ್ತಾ ಬರ್ಬೋದು ನಾವು.
ರೈಟ್. ಸೊ ನಿಮ್ಮಂಥವ್ರ ಮಾರ್ಗದರ್ಶನ ಆ್ಯಂಡ್ ಸಪೋರ್ಟ್ ಯಾವಾಗಲೂ ಬೇಕಾಗುತ್ತೆ ಅದಕ್ಕೆ.
ಹಾಂ, ಎಸ್, ಖಂಡಿತ.
ರೈಟ್, ತುಂಬ ಖುಷಿ ಆಯಿತು ಸರ್ ಬಂದಿದ್ದಕ್ಕೆ ಈ ಕಾರ್ಯಕ್ರಮಕ್ಕೆ, and thank you so much.
Thank you ಧನ್ಯವಾದ.
ಧನ್ಯವಾದಗಳು. Thank you.